ಮೂರ್ತಿ ತೆಗೆಯೋ ಮೈಲಾರಿ ಅದನ್ನು ಬರ್ತಾನೆ ಸದ್.
ದಂಡಿಗೆದ್ರಲ್ಲ ದಾಳಿಗೆದ್ರಲ್ಲ ಇವ್ರಿಗೆ ನಾ ಇವ್ರಿಗೆ ನಾ ಹೆದರ್ಬೇಕಾ? No chance chance, no no no.
ಒಂದ್ ನಿಮಿಷ ಲಕ್ಷ್ಮಿ, ಒಂದ್ ನಿಮಿಷ ನಿಂದ್ರ ಬಹಳ ತನ ಆಯ್ತು ನಿಂದ. ನಿನಗೆ ಬರೋಬ್ಬರಿ ಟಕ್ಕರ್ ಕೊಡು ಕ್ಯಾಂಡಿಡೇಟ್ ವೇದಿಕೆ ಬರ್ಮಾಡ್ಕೊಳ್ಳೋಣ. ಅತಿ ಕಡಿಮೆ ಸಮಯದಲ್ಲಿ ಸಾಕಷ್ಟು ಅಭಿಮಾನಿ ಬಳಗವನ್ನೇ ಹೊಂದಿರುವ ಯಾದಿಮಿ ಶಾದಿ ಗೀತೆಯನ್ನು ಬರೆದು ಜನಪ್ರಿಯಗೊಂಡಿರುವಂತಹ ಗಾಯಕರು ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರನ್ನ ವೇದಿಕೆ ಬರಮಾಡಿಕೊಳ್ಳೋಣ. ಬರ್ಲಿ ಜೋರಾದ ಚಪ್ಪಾಳೆ ಮೇರೆಗೆ ಈಗ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರಿಗೆ ದಯವಿಟ್ಟು ದಾರಿಯನ್ನು ಮಾಡಿಕೊಡ್ಬೇಕು. ವೇದಿಕೆಗೆ ಬರ್ತಾ ಇದ್ದಾರೆ, ದಯವಿಟ್ಟು ಮ್ಯೂಸಿಕ್ ಮೈಲಾರಿ ಅವರು ದಯವಿಟ್ಟು ವೇದಿಕೆಗೆ ಬರ್ಲಿಕ್ಕೆ ಅನುವನ್ನು ಮಾಡಿಕೊಡ್ಬೇಕಂತ ಅವರಲ್ಲಿ ಕೇಳ್ಕೊತಾ ಇದ್ದೇನೆ. ಕಲಾ ಸಿಂಚನ ಮೆಲೋಡೀಸ್ ಅರ್ಪಿಸುವ ಇದು ಹಾಸ್ಯಕ್ಕೂ ಸೈ ಜಾನಪದಕ್ಕೂ ಸೈ ಎನ್ನುವಂತಹ ನಿಟ್ಟಿನೊಳಗೆ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರು ಈಗ ವೇದಿಕೆಗೆ ಬರ್ತಾ ಇದ್ದಾರೆ.
Hello
okay ಅಣ್ಣ, ದಯವಿಟ್ಟು ಆ ಸೌಂಡ್ ಸಿಸ್ಟಮ್ ಮುಂದೆ ಯಾರು ನಿಂದ್ರಬೇಡ. ನಾನು ಸ್ಟಾರ್ಟಿಂಗ್ ಬಂದಾಗ ಹೇಳಿದ್ದೀನಿ, ಯಾಕಂದ್ರೆ ಸೌಂಡ್ ಸ್ಪ್ರೆಡ್ ಆಗಿ ಮುಂದ್ಗಡೆ ಹೋಗಲ್ಲ. ಕಮಿಟಿಯಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೀನಿ, ಕಲಾವಿದರಿಗೆ ಬರ್ಲಿಕ್ಕೆ ಹೋಗ್ಲಿಕ್ಕೆ ಒಂದು ದಾರಿಯನ್ನು ವ್ಯವಸ್ಥೆ ಮಾಡಿಕೊಡ್ಬೇಕು. ಆಮೇಲೆ ದಯವಿಟ್ಟು ಇವರೆಲ್ಲ ಗಾದ್ಲಿ ಇಲ್ಲಿ ನಿಂದ್ರೋದಕ್ಕಿಂತ ನೀವು ಮುಂದೆ ಹೋಗಿ ನಿಂತ್ಕೊಂಡು ಆರಾಮ್ ಕಾರ್ಯಕ್ರಮ ನೋಡ್ರಿ. ದಯವಿಟ್ಟು ಇಲ್ಲಿ ಯಾರು ಗದ್ದಲವನ್ನು ಮಾಡಬೇಡ್ರಿ. ಟ್ರೆಂಡಿಂಗ್
ನಿಮಗಣ್ಣ ದಯವಿಟ್ಟು ಹೇಳೋದು, ಊರು ಇದು ಸರಿ, ಸ್ವಲ್ಪ ಸೌಂಡಿನ ಬಿಟ್ಟು ಜನ ಹಿಂದ್ ಸರಿ, ಲಕ್ಷ್ಮೀ ಗುಡಿಯಿಂದ ಹಿಂದಿನ ಮಂದಿ ಅದ, ದಯವಿಟ್ಟು. ಆಮ್ಯಾಗ ನಮ್ಮ ಕಾರ್ಯಕರ್ತರು ಅಲ್ಲಿ ಹೋಲ್ಕ ಬರ್ಲಕ್ಕ ಹಾದಿ ಮಾಡಿಕೊಡ್ರಿ ದಯವಿಟ್ಟು. ಯಾರು ಆ ಕಡೆ ಈ ಕಡೆ ನಿಂತ್ಕೋಬೇಡ್ರಿ, ಮುಂದೆ ಬಾರಿ ಜಾಗದ. ತಮ್ಮಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ವಿನಂತಿ.
ಮ್ಯೂಸಿಕ್ ಮೈಲಾರಿ ಅವರು ಅಭಿಮಾನಿಗಳಿಲ್ಲದ ಊರೇ ಇಲ್ಲ. ಪ್ರತಿಯೊಂದು ಊರಲ್ಲೂ ಕೂಡ ಟ್ರೆಂಡಿಂಗ್ ಸ್ಟಾರು ಟ್ರೆಂಡ್ ಆಗಿ ಬೆಳೀತಾ ಇದ್ದಾರೆ. ನಮ್ಮ ಲಕ್ಷ್ಮಿಯವರು ಆಗಲೇ ಏನೇನೇ ಅಂದ್ರು, ಅದಕ್ಕೆ ಮೈಲಾರಿ ಅಣ್ಣ ಬರುತ್ತಾನ ಸ್ವಲ್ಪ ತಡಿ ಅಂದೆ ನಾನು. ಪಿಕ್ಚರ್ ಬಾಕಿ ಅಂದಿನಿ ಅಣ್ಣ, ಆಕಿನ ಪಿಕ್ಚರ್ ಮುಗಿಸ್ಬಿಟ್ಟು.
hello hello hello, ತಡ್ಕೋರಿ ತಡ್ಕೋರಿ, ಗೊತ್ತೈತಿ ಗೊತ್ತದ ಗೊತ್ತ, ತಡ್ಕೋರಿ.
ಭಾಳ ಮಾತಾಡಿರ್ಬೇಕಲ್ಲ,
ಹೌದು, ಹಾ
ಇಷ್ಟೊತ್ತನ ಒಂದು ಲೆಕ್ಕ, ಇನ್ನು ಮ್ಯಾಗ ಒಂದು ಲೆಕ್ಕ.
ಹಾ,
Thank you ಎಲ್ರಿಗೂ.
ಚೂರ್ ಬೇಡ್ರಿ.
ಭಾಳ ಖುಷಿಯಿಂದ ಬರಡೋಲದ ಸಮಸ್ತ ಎಲ್ಲ ಹಿರಿಯರಿಗೂ, ಚಡಚಣ ತಾಲೂಕಿನ ಎಲ್ಲ ಸುತ್ತಮುತ್ತಲು ಆಗಮಿಸಿರುವಂಥ ಎಲ್ಲ ನನ್ನ ಅಭಿಮಾನಿ ದೇವರುಗಳಿಗೆ ತುಂಬು ತುಂಬು ಹೃದಯದ ಅಭಿನಂದನೆಗಳನ್ನ ಹೇಳ್ತೀನಿ ಅಣ್ಣ.
ಹಾ, ಇನ್ಯಾಗ ಬಂದಾನ?
Thank you. ತಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಹೀಗೆ ಇರಲಿ. ಹಾಡೋಣ್ರಿ ಅಣ್ಣ. ಲವ್ ಆತೋ ಮೊನ್ನಿಯಾಕಿ ಕೈ ಮುಗಿತನ ಮದುವಿಗೆ ಬಾರೋ. ಹಿಂಗ ಮಾಡಿ ಮಾಡಿ ಇವ್ರವ್ರು ಊರಾಗ ಗೋರಿ ಕಟ್ರಿ ಇವ್ರು ಅವ್ರು ಇವ್ರು.
ಅದಕ್ಕೆ ಎಕ್ಸಾಮ್ ಒಳಗ್ ಮುಂದೆ ಬಂದಾರ ಅವ್ರು ಗಂಡ್ಮಕ್ಳು.
ಏಯ್ ಇರ್ಲಿ, ಎಕ್ಸಾಮ್ನ್ಯಾಗ ಮುಂದೆ ಬಂದಿವ ಇಲ್ಲ ಗೊತ್ತಿಲ್ಲ, ನಿನ್ನವನು ಜೀವನದಾಗ ಮುಂದೆ ಬಂದ ನಿಂತೀವಿ ನಾವೀಗ.
ನೋಡಿನಿ ಬಾಳ ಮುಂದ್ ಬಂದಿರ್ ನೀವು.
ಎಷ್ಟು ಸಾಲಿ ಕಲ್ತ್ರಿ ಏನೋ, ಇನ್ನೊಂದು ಮನೆ ಕಸ ಹೊಡ್ಯಾಕ ಹೋಗಬೇಕು ನೀ.
ಅಂದ್ರು ನಾವು ಏ ಕಾಲೇಜ್ ಒಳಗಾಯ್ತು, ಹೈಸ್ಕೂಲ್ ಒಳಗಾಯ್ತು, ಹಂಡ್ರೆಡ್ ಹಂಡ್ರೆಡ್ ನಾವು. ನೀವು ದೊಡ್ಡ ಜೀರಾ ತಗೊಂತೀರಿ.
ನೀ ನೀ ಯಾರ ಮಗಳು?
ನಾ ನಮ್ಮ ಅಪ್ಪನ ಮಗಳದೀನಿ.
ಹಾ, ಯಾಕ ಅವನ ಮಗಳಂತ ಯಾಕೆ ಹೇಳಿಲ್ಲ? ಎಷ್ಟು ಕಲತ್ರಿ ಏನ, ಯಾರ ಮಗಳಂದ್ರ ಬರೋದು ಅಪ್ಪನ, ಗಣ ಮಕ್ಕಳ ಮುಂದೆ ಬರೋದು ಮೊದಲ, ಅದ ನೆನಪಿರ್ಲಿ.
ಇಲ್ಲ ಹೌದು,
Thank you, thank you so much ಅನ್ನ ಕೇಳಿ ಒಂದು ಸೊಗಸಾದ ಗೀತೆ, ಜಾನಪದ ಗೀತೆನ ತೆಗೆದುಕೊಂಡು ಬರ್ತೀವಿ ಅಂತ ಹೇಳ್ತಾ
ಸ್ವಾಮೀಜಿ
ಆ ಮುದಿಕ್ ಬಾಳ ತಾತ್ರಿ ನೋಡಕ.
ಮುದುಕಿ ಮತ್ ಮುದುಕಿ ಗಂಟು ಬಿದ್ದೆ ನೀ ಊರ ಅಗಸಿದ್ನಿ ಅದು ಆಟಲ್ಲಿ ಇವತ್ತು ನೀ ಬಿಡೋ ಅಣ್ಣ, ಮೊಮ್ಮಗ ಬಂದಾನ ಹೊಡೆದು ಹಿಡ್ದ ನಿನ್ನ.
ಇಲ್ಲೇ ಕುರ್ಚಿ ಮ್ಯಾಗ ಕೂತಾಳ. ಯಮ್ಮ ಆರಾಮದ್ಯಾ? ಆಯಿ ಆರಾಮದಿಲ್ಲ? ಹ್ಞೂ ರನ್ ಹ್ಞೂ ರನ್. ಅಲ್ಲಿ ನೋಡ, ಆಯ್ಕೆ ನೋಡಲ್ಲಿ. ಯಪ್ಪ ಆಯ್ಕೆ ಹ್ಞೂ ಅನ್ನವಳ್ಳಿ, ಇಲ್ಲಿ ಮಗ್ಳು ಖಾಲಿ ಇದೆ, ನಾನು ಮಾತಾಡ್ಸಂತಾಳ ಆಕಿ.
ನಮ್ಮ ಮುತ್ಯ ಬೈತಾನ ಹುಷಾರ್ಯಾರ.
ಮುತ್ತೆ ಬಂದನ.
ಅಪ್ಪಿ ಮುತ್ಯಾಗ ಬ್ಯಾಸರಾಗಿ ಮುಂದ್ ತಂದು ಕುಂದ್ರಿಸ್ಯಾನ. ಕಡೆಗೆ ಅವ್ರ ತಗೊಂಡು ಹೋಗ್ಲಿ ಇದನ್ನ ಅತ್ತಾಗಂತ.
ಆಮೇಲೆ ಊರ್ ದಾಟೋದ್ ಕಷ್ಟ ಆತೈತಿ.
ನಾನು ಅದೇ ಹೇಳತ್ತೀನಿ,
ನಾ ಒಬ್ಬನ ದಾಟೋದಿಲ್ಲ, ಆಕಿನ ಕರ್ಕೊಂಡ್ ದಾಟ್ತೀನಿ ನಾ.
ಬ್ರಿಡ್ಜ್ ಅದು ಬ್ರಿಡ್ಜ್ ದಾಟಾಗಿಲ್ಲ ಅಲ್ಲಿ.
ಬ್ರಿಡ್ಜ್ ನಾ ಅಲ್ಲೇ ಹಾಕೋಲ್ರಿ, ಇತ್ತಾಗ ಹೋಕಿನ ಚಡಚಣ ಕಡೆ.
ನೋಡ ಹಿಂಗ್ ಮಾತಾಡ ಅಜ್ಜಿ, ನೋಡ ಹಿಂಗ್ ಮಾತಾಡತನ ಅಜ್ಜ ಅದಾನ ಇಲ್ಲ
ಅದಾನ ಮನ್ಯಾಗ. ಯಾಕೆ ನೀವು ಹೊಕ್ಕೇನ?
ಹೋಗ, ಅವನ ಕೈಯಾಗ ಸಿಕ್ಕ ಸಾಯ್ಬೇಡ ಹೋಗ ನೀ.
ಅಲ್ಲ ಮತ್ತೆ ಅಲ್ರಿ ಸರ್, ಅಮ್ಮಗ ನಾ ಗಂಟು ಬಿದ್ದೀನಿ, ಅಜ್ಜಗ ಹಾಕಿ ಗಂಟು ಬಿದ್ದೀನಿ, ತಪ್ಪೇನೈತೆ ಅದ್ರಾಗ?
ಕೇಳಾಕತ್ತೀನಿ.
ಅದ ಅಜ್ಜ ಮನ್ಯಾಗ ಅದನಂದ್ರೆ ಹೇಳಾರ ಹೋಗ್ಬೇಕಂದಿನ.
ಹಾ, ಯಾಕಂದ್ರ ಅಜ್ಜ ಮನ್ಯಾಗ ಇದ್ದೆ ಅಂದ್ರ ನಿನಗ ಬರ್ತಾನ ಮತ್ತ.
ನೋಡಿ ಅಣ್ಣ, ಎರಡು ಎಕರೆ ದ್ರಾಕ್ಷಿ ತೋಟ, ಇನ್ನೇನ್ ಮಾಡಿ. Thank you.
ಸುಮ್ಮನೆ ತಮಾಷೆಗೋಸ್ಕರ ನಾವ್ ಏನೇ ಮಾಡಿದ್ರು ಖುಷಿಗೋಸ್ಕರ. ಯಾಕೆ ಕಡಿಸ್ಯಾರ? ಪ್ರೀತಿ ಸಂಕೇತ ಅದ, ಲವ್ ಸ್ಟೋರಿ.
ಏನು ಇಲ್ಲ, ನಿಮ್ಮಂತ ಮಂದಿಗೆ ಏಳ್ ಸಲ ಹೇಳ್ದಾಗ ಒಂದ್ ಮಾತು ಅರ್ಥ ಆಕತ್ತಂತ.
ಹಾ, ಓಹೋ, ಈ ತರ ಡೈರೆಕ್ಟ್ ಇಲ್ಲ ಇಂಡೈರೆಕ್ಟ್ ಆಗಿ ಮಾತಾಡತ್ತೇನು?
ಹಾ, ಒಂದ್ ಮಾತು ಏಳ್ ಸಲ, ಹಾ ಏಳ್ ಸಲ ಹೇಳ್ಬೇಕು.
ಒಪ್ಕೋತೇವೆ ನಾವು. ಬಿಜಾಪುರದೊಳಗೆ ಯಾಕೆ ಗೋಳ ಗುಮ್ಮಟ ಕಡಿಸ್ಯಾರ ಅಂದ್ರೆ ನಮ್ಗೆ ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ಲ, ಅದಕ್ಕೆ ಕಡಿಸ್ಯಾರ.
ಅದಕ್ಕ ಏಳ್ ಸರಿ ಕೂಗಿ ಕೂಗಿ ಹೇಳ್ಬೇಕು ನಿಮಗ.
ಅಂದ್ರ ಧಾರವಾಡದೊಳಗೆ ಹುಚ್ಚರ ಆಸ್ಪತ್ರೆ ಯಾಕೆ ಕಡಿಸ್ಯಾರ ಗೊತ್ತನ?
ಆ ನನಗ ಇಲ್ಲ, ಜಾಸ್ತಿ ನಿಮ್ಮ ಊರನವ್ರ ಅದಾರಲ್ಲಿ.
ನಿಮ್ಮಂತ ಹುಚ್ಚ ನನ್ನ ಮಕ್ಕಳು ಭಾಳ ಇರ್ತಾರ ಅಂತ ಕಡಿಸ್ಯಾರ.
Thank you
ಆ ಸಮಯ ಬಂದ್ರೆ ಸೆಪ್ಟಿಕರು ಇಂಜೆಕ್ಷನ್ ಮಾಡ್ಕೊಳ್ರಿ, ಅದ್ರ ಲಿಪ್ಟಿಕ್ ಹಚ್ಕೊಳ್ಳೋ ಹುಡುಗಿಯರನ್ನ ಒಟ್ಟ ನಂಬಕ್ ಹೋಗ್ಬೇಡ. ಲಾಕಪದಲ್ಲಿರುವಂತ ಕೈದಿಗಳ ನಂಬ್ರಿ, ಅದ್ರ ಮೇಕಪ್ ಮಾಡ್ಕೊಂಡು ಹುಡುಗಿಯರನ್ನ ಒಟ್ಟು ನಂಬೇಡತ್ತ. ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ, ಅನ್ನ ಬೇಡ, ಅನ್ನ ತಿಳಿ ತಾಪಕ್ಕದ ನಾನು.
ಅಣ್ಣ.
ಏನ್ ಅನ್ಬೇಕಣ್ಣ?
ಅದ್ ಹಾಡ್ನ್ಯಾಗ ಅಷ್ಟೆ.
ಪಕ್ಕ ಬರಗೆಟ್ಟನ ಮಗ ನಾನು.
ಲಕ್ಷ್ಮಿ, ನೀ ಸುಮ್ನದಿ ಅಂತ ಅಣ್ಣ ನೋಡಲ್ ಯಾಕೋದ
ಹಾ, ನಾನು ಯಾವತ್ತು ಹುಡುಗರ ಪರವಾಗಿ, ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ.
ದೇವ್ರಿಗೆ ಬೆಲೆ. ಹಂಗ ನಮ್ಮಂತ ಹುಡುಗಿಯರ್ ನೋಡ್ರ, ಹಂಗ ನಮ್ಮಂತ ಹುಡುಗಿಯರ್ ನೋಡ್ರ,
ಹಂಗ ನಮ್ಮಂತ ಉಡಾಲ್ ನನ್ನ ಮಕ್ಳು ಇದ್ರನ ನಿಮ್ಮಂತ ಹುಡುಗಿಯರಿಗೆ ಬೆಲೆ.
ಇಲ್ಲ ನಮ್ಮಂತ ಹುಡುಗಿಯರ್ ನೋಡ್ರ ನಿಮ್ಮಂತ ಹುಡುಗರಿಗೆ ಬೆಲೆ, ಹೌದಿಲ್ರಿ?
ಅವು ನಗತ್ತಾಳ ನಗತ್ತ, ಶೆಡ್ಡಿಗೆ ಬಾ ಶೆಡ್ಡಿಗೆ.
ಇಲ್ಲ ಶೆಡ್ಡಿಗೆ ಅಕ್ಕ ಹೇಳ್ತಿಲ್ಲ.
ಓ ಹೆಣ್ಮಗು ಹೆಣ್ಮಗು.
ಓ ಗಂಡ್ಮಗು ಗಂಡ್ಮಗು.
ಓಕೆ, ಈಗ ನಮ್ಮ.